Hi friends, welcome to K P S property in Mysuru. ನಾನಿವತ್ತು ನಿಮಗೆ ತರ್ಟಿ ಫಾರ್ಟಿ ಗ್ರೌಂಡು ಮತ್ತು ಫಸ್ಟು ಹಾಗೆ ಸೆಕೆಂಡ್ ಫ್ಲೋರು ಇರುವಂಥ ಮನೇನ ತೋರಿಸ್ತಾ ಇದ್ದೀನಿ. ಗ್ರೌಂಡ್ ಫ್ಲೋರ್ಲಿ one B two B H K with parking ಮಾಡಿದ್ದಾರೆ. West facing site, north door ಮಾಡಿದ್ದಾರೆ, ಮೂಡ ಅಲಾಟೆಡು. ನೋಡಿ, ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನ್ನು. ನಿಯರ್ ಮರಿಮಲ್ಲಪ್ಪ ಕಾಂಪೌಂಡ್ ಹತ್ರ ಬರುತ್ತೆ ಇದು. ರೆಂಟ್ ಪರ್ಪಸ್ಗೆ ಯಾರೆಲ್ಲ ಒಂದು ಪ್ರಾಪರ್ಟಿನ ನೋಡಬೇಕು ಅಂತ ಅಂದ್ಕೊಂಡಿರೋರು ಈ ಪ್ರಾಪರ್ಟಿನ ನೋಡ್ಬೋದು ಅಂತಲೇ ಹೇಳ್ತೀನಿ. ಯಾಕೆಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಸರ್ ಬರೀ ಡುಪ್ಲೆಕ್ಸ್ ಮಾತ್ರ ನೀವು ವಿಡಿಯೋ ಮಾಡ್ತಿದ್ದೀರಾ, ದಯವಿಟ್ಟು ಗ್ರೌಂಡು ಫಸ್ಟು ಆ ಥರದ್ದು ಮಾತ್ರ ಮಾಡಿ ಅಂತಲೂ ಹೇಳಿದರು. ಹಾಗಾಗಿ ಇದೊಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ನ್ಯೂಲಿ ಬಿಲ್ಟ್ ಆಗಿದೆ, ಮೂಡ ಅಲಾಟೆಡು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, west facing site, north door ಇದೆ, ಆಲ್ ಟೀಕು, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಯಾರೆಲ್ಲ ಒಂದು ಬಾಡಿಗೆ ಪರ್ಪಸ್ಸು ಇನ್ ರೆಂಟಲ್ ಇನ್ಕಮ್ ಬರಬೇಕು ಅಂತ ಒಂದು ನೋಡ್ತಿರೋರು ಈ ಪ್ರಾಪರ್ಟಿನ ವಿಡಿಯೋ ನೋಡಿ. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇನ್ಸೈಡು ಕೂಡ ಮೂರು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಪಿನ್ ಟು ಪಿನ್ ತೋರಿಸ್ತಾ ಹೋಗ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ಎರಡು ಗೇಟ್ ಮಾಡಿದ್ದಾರೆ. ಒಂದು ಇಲ್ಲಿ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಒಂದು ಗೇಟು ಯೂಸ್ ಮಾಡ್ಬೋದು. ಕಾರ್ ಪಾರ್ಕಿಂಗ್ ಇತ್ತು ಅಂತಂದರೆ ಅದಕ್ಕೆ ಒಂದು ಗೇಟ್ನ ಯೂಸ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಏಕೆಂದರೆ ಸೇಫ್ಟಿ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಒಂದು ಮೂರು ಕಾರ್ನ ಪಾರ್ಕ್ ಮಾಡ್ಕೋಬೋದು. ವಿಶಾಲವಾಗಿದೆ ಪಾರ್ಕ್ ಪಾರ್ಕಿಂಗು. ಹಾಗೆ ಒಂದು ನಾಲ್ಕು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ಸಿಲಿಂಡ್ರಿಗೆಲ್ಲ ಸ್ಟೇರ್ಕೇಸ್ ಕೆಳಗಡೆ ಪ್ರಾವಿಷನ್ ಮಾಡಿದ್ದಾರೆ. ನಾನು ತುಂಬ ಲಾಂಗ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂತಂದರೆ ಸೇಮ್ ಫಸ್ಟ್ ಫ್ಲೋರ್ ಏನಿದೆ ಅದೇ ಥರ ಸೆಕೆಂಡ್ ಫ್ಲೋರ್ ಸೇಮ್ ಅದೇ ಥರ ಇದೆ. ಹಾಗಾಗಿ ನಾನು ಒಂದು ಶಾರ್ಟಾಗಿ ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ. ನೋಡಿ, ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನೋಡ್ತಾ ಇದ್ದೀರಾ ಮೂಡಾದಲ್ಲಿ ಈ ಪ್ರಾಪರ್ಟಿನ ನೋಡ್ಬೋದು ಅಂತಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರೈಸ್ ಬಂದು ನಿಮಗೆ ಎರಡು ಕೋಟಿ ಹದಿನೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲು. ಕುತ್ತಿ ಮಾತಾಡಿದ್ರೆ ನೆಗೋಷಿಯಬಲ್ ಆಗುತ್ತೆ. ಓನರ್ ವ್ಯಾಪಾರ ಇದೆ. ನೋಡಿ, ಇಲ್ಲಿ ಕೆಳಗಡೆ ನಿಮಗೆ ಒಂದು ಟೂ ಬೆಡ್ರೂಮ್ ಮಾಡಿದ್ದಾರೆ ಸ್ಮಾಲ್ ಆಗಿ, ಒಂದು ನ್ಯೂಲಿ ಮ್ಯಾರಿಡ್ ಫ್ಯಾಮಿಲಿ ಇರ್ಬೋದು. ಗ್ರಾನೈಟ್ ಫ್ಲೋರಿಂಗ್ ಇದೆ ಪಕ್ಕ. ಇದನ್ನು ಕೂಡ ವಾಸ್ತು ಪ್ರಕಾರನೇ ಮಾಡಿದ್ದಾರೆ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಟಿ ವಿ ಕ್ಯಾಬಿನೆಟ್ಟು, ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ನು, ಪೂಜಾ ರೂಮು ಪ್ರತಿಯೊಂದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಇದು ಕಿಚನ್ನು, ಒಂದು ಸ್ಮಾಲ್ ಕಿಚನ್ ಮಾಡಿದ್ದಾರೆ. ಏನೇನು ಅಕಾಮಿಡೇಷನ್ ಕೊಡ್ಬೋದು ಒಂದು ಮನೆಗೆ ಆ ಟೈಪ್ ಮಾಡಿದ್ದಾರೆ. ಇದು ನಿಮಗೆ ಸ್ವಲ್ಪ ಫಾಸ್ಟಾಗಿ ತೋರಿಸ್ತೀನಿ. ಇಲ್ಲಿ ಇದ್ರ ಪಕ್ಕ ನಿಮಗೆ ದೇವ್ರ ಮನೆ ಬರುತ್ತೆ. ಫಸ್ಟ್ ಫ್ಲೋರು ನೀಟಾಗಿ ನಾನು ನಿಮಗೆ ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಹಾಗಾಗಿ ಇದನ್ನು ಸ್ವಲ್ಪ ಫಾಸ್ಟ್ ಮೂಮೆಂಟ್ ಮಾಡ್ತೀನಿ. ನೋಡಿ, ಇದು ಒಂದು ರೂಮು, ಒಂದು twenty thirty same twenty thirty measurement ಬರುತ್ತೆ ರೂಮ್ಗಳೆಲ್ಲ. ಹಾಗೆ ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಇದೆ, ವೆಸ್ಟರ್ನ್ ಕಮೋಡು.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಮನೆಯಿಂದ ಸಿಟಿಗೆ ನಿಮಗೆ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಇದೊಂದಕ್ಕೆ ವಾಟರ್ ಮಾಡಿದ್ದಾರೆ. ಟ್ವೆಂಟಿ ತರ್ಟಿ ಮೆಜರ್ಮೆಂಟು ರೂಮ್ಸ್ ಇದೆ. ಅಂದರೆ ಟ್ವೆಂಟಿ ತರ್ಟಿ ಅಂದರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ತರ್ಟಿ ಫಾರ್ಟಿಲಿ ಕಟ್ಟಿರುವಂಥದ್ದು ಮನೆ. ಅರ್ಧ ನಿಮಗೆ ಪಾರ್ಕಿಂಗ್ ಬಿಟ್ಟಿದ್ದಾರೆ, ಅರ್ಧ ಮನೆ ಮಾಡಿದ್ದಾರೆ. ಇದು ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಮರಿಮಲ್ಲಪ್ಪಗೆ ಇದು ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಇದು ಸಂಪ್ ಬರುತ್ತೆ. ಸಂಪು ತುಂಬ ನಿಮಗೆ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಏಕೆಂದರೆ ಮೂರು ಮನೆ ಇದ್ದಾಗ ನಿಮಗೆ ಸಬ್ಮರ್ಸಿಯಲ್ ಮೋಟ್ರು ಫುಲ್ ದೊಡ್ಡದಿದೆ ಸಂಪು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಟೂ ಬಿ ಎಚ್ ಕೆ ಇದೆ, ಒಂದಕ್ಕೆ ಅಟ್ಯಾಚ್ ಬರುತ್ತೆ. ನೋಡಿ ಇಲ್ಲಿ ನಿಮಗೆ ಸಿಲಿಂಡ್ರ್, ಗ್ಯಾಸ್ ಸಿಲಿಂಡ್ರಿಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಮತ್ತು ಸಪ್ರೇಟ್ ಮೀಟ್ರೆಲ್ಲ ಹಾಕಿದ್ದಾರೆ. ಒಂದೊಂದು ಮನೆಗೆ ಸಪ್ರೇಟ್ ಇದೆ. ಯಾಕೆಂದರೆ ನೀವು ಬಾಡಿಗೆ ಕೊಟ್ಟಾಗ ಓನರ್ಗೆ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಸಪ್ರೇಟ್ ಇಂಡಿವಿಜುವಲ್ ಮಾಡಿದ್ದಾರೆ. ಟ್ಯಾಂಕು ಕೂಡ ಇಂಡಿವಿಜುವಲ್ ಮಾಡಿದ್ದಾರೆ. ಈ ಫಸ್ಟ್ ಫ್ಲೋರ್ ಫುಲ್ ತೋರಿಸ್ತೀನಿ ನಾನು ನಿಮಗೆ. ಸೇಮ್ ಸೆಕೆಂಡ್ ಫ್ಲೋರು ಸೇಮ್ ಇದೆ, ಏನು ಆಸ್ it is ಏನು ಚೇಂಜ್ ಇಲ್ಲ. ಬಾಡಿಗೆ ಕೊಟ್ಟರೆ ನೀವು ಒಂದು ಒಂದು ಫ್ಲೋರ್ಗೆ ನಿಮಗೆ ಹದಿನಾರು ಹದಿನಾರು ಸಾವಿರ ರೂಪಾಯಿ ಬರುತ್ತೆ. ಮೂವತ್ತೆರಡು ಕೆಳಗೆ ಒಂದು ಹತ್ತು, ನಲ್ವತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ನೋಡಿ ಇದು ನಾರ್ತು ಮಾಡಿದ್ದಾರೆ. ಇದು ಸೆಕೆಂಡ್ ಫ್ಲೋರ್ಗೆ ಹೋಗೋದಕ್ಕೆ. ಮೇನ್ ಡೋರು ನಾರ್ತ್ಗಿದೆ, ಟೀಕು ತುಂಬ ನೀಟಾಗಿ ಮಾಡಿದ್ದಾರೆ. ವರ್ಕ್ಮ್ಯಾನ್ಶಿಪ್ ತುಂಬ ಚೆನ್ನಾಗಿದೆ. ನೋಡಿ ಇದು ಮೇನ್ ಡೋರು. ಹಾಗೆ ಪಿ ಒ ಪಿ, ವಿಶಾಲವಾದ ಹಾಲು, ಟಿ ವಿ ಕ್ಯಾಬಿನೆಟ್ಟು ಪ್ರತಿಯೊಂದು ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ವೆಸ್ಟ್ ಫೇಸಿಂಗ್ ಇರೋದ್ರಿಂದ ನಿಮಗೆ ಸಂಜೆ ಆಗ್ತಿದಂಗೆ ಬೆಳಕು ನೀಟಾಗಿ ಬರುತ್ತೆ. ಹಾಗೆ ಇಲ್ಲಿ ಒಂದು ರೂಮ್ ಇದೆ, ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ಟೆನ್ ಬೈ ಟ್ವೆಲ್ ಬರುತ್ತೆ ಮೆಜರ್ಮೆಂಟು. ತುಂಬ ಸ್ಪೇಸಿಯಸ್ ಆಗಿದೆ ಅಂತಲೇ ಹೇಳ್ತೀನಿ. ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ, ಅಟ್ಯಾಚ್ ಇದೆ. ಇಲ್ಲಿ ನಿಮಗೆ ಅಟ್ಯಾಚ್ ಬರುತ್ತೆ. ವೆಸ್ಟರ್ನ್ ಕಮೋಡು, ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ.
ಹಾಗೆ ಡೈನಿಂಗ್ ಹಾಲು ಮತ್ತು ಓಪನ್ ಕಿಚನ್ನು. ಕೆಲವೊಬ್ಬರು ವೀಡಿಯೋಗಳನ್ನ ಫುಲ್ ನೋಡಲ್ಲ, ಒಂದು ನಿಮಿಷ ಎರಡು ನಿಮಿಷ ನೋಡ್ತಾರೆ, ಪ್ರೈಸ್ ನೋಡಲ್ಲ, ಫೋನ್ ಮಾಡ್ತಾರೆ. ದಯವಿಟ್ಟು ಎಲ್ಲ ಡೀಟೇಲಾಗಿ ನೋಡಿ, ನಿಮ್ಗೆ ಏನು ಡೀಟೇಲ್ ಬೇಕು ಕೊಡ್ತೀನಿ, ಕೊಡಲ್ಲ ಅಂತ ನಾನು ಹೇಳಲ್ಲ. ಇದು ಅಗ್ನಿ ಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ. ಕಮೆಂಟ್ ಬಾಕ್ಸಲ್ಲಿ ಸರ್ ಇಪ್ಪತ್ತು ಲಕ್ಷಕ್ಕೆ ತೋರಿಸಿ, ಮೂವತ್ತು ಲಕ್ಷಕ್ಕೆ ತೋರಿಸಿ ಮನೇನ ಅಂತ ಹೇಳ್ತಾರೆ, ತರ್ಟಿ ಫಾರ್ಟಿನ. ದಯವಿಟ್ಟು ಆ ಆ ಪ್ರೈಸಲ್ಲಿ ಮನೆ ಬರೋಲ್ಲ, ಬರುತ್ತೆ ಟ್ವೆಂಟಿ ತರ್ಟಿ. ಟ್ವೆಂಟಿ ತರ್ಟಿನೇ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನಲ್ವತ್ತು ಲಕ್ಷ ಇದೆ, ತರ್ಟಿ ಫಾರ್ಟಿ ಬರೋದಿಲ್ಲ. ಹಾಗಾಗಿ ಅದನ್ನು ಹೇಳ್ತಾ ಇರ್ತೀನಿ ವಿಡಿಯೋದಲ್ಲಿ, ಯಾಕೆಂದರೆ ಕೆಲವೊಬ್ರು ಗೊತ್ತಿರಲ್ಲ, ಪಾಪ ಕೇಳ್ತಾರೆ. ಇದು ಪೂಜಾ ರೂಮು ಈಸ್ಟ್ಗಿದೆ. ಹಾಗೆ ಇಲ್ಲಿ ಒಂದು ನಿಮಗೆ ಬೆಡ್ರೂಮ್ ಇದೆ, ಇದಕ್ಕೆ ಅಟ್ಯಾಚ್ ಬರಲ್ಲ, ಪಕ್ಕದಲ್ಲೇ ನಿಮಗೆ ಜನರಲ್ ಇದೆ ನೋಡಿ. ಇದಕ್ಕೂ ಕೂಡ ಸೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಈ ಮನೆ ಏನಾರ ಪರ್ಚೇಸ್ ಮಾಡಿ ನೀವು ರೆಂಟು ಕೊಡ್ತೀನಿ ಅಂದರೆ ನಲ್ವತ್ತೆರಡು ಸಾವಿರ ರೂಪಾಯಿ ರೆಂಟು ಕಣ್ಣು ಮುಚ್ಕೊಂಡು ತೊಗೋಬೋದು. ಒಂದು ವಿಜಯನಗರದಲ್ಲಿ ಪ್ರಾಪರ್ಟಿ ಕೂಡ ಇರುತ್ತೆ ನಿಮಗೆ. ಯಾಕೆಂದರೆ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಪ್ರಾಪರ್ಟಿ ತೊಗೊಳ್ಬೇಕು ಅಂತಂದರೆ ತೊಗೊಳ್ಳಿ ಅಂತ. ನೋಡಿ, ಇದು ಒಂದು ಜನರಲ್ ಟಾಯ್ಲೆಟ್, ಇದು ಕೂಡ ವೆಸ್ಟರ್ನ್ ಕಮೋಡು. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ, ಓನರ್ ವ್ಯಾಪಾರ ಇರುತ್ತೆ. ಇದು ನಿಮಗೆ ಯುಟಿಲಿಟಿ, ಬಟ್ಟೆ ಗಿಟ್ಟೆ ಹಾಕೊಳ್ಳೋದಕ್ಕೆ, ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. Same as it is second floor ಇದೆ, ಅದನ್ನು ತೋರಿಸ್ತಾ ಹೋದರೆ ವಿಡಿಯೋ ಲಾಂಗ್ ಆಗುತ್ತೆ. ಸೇಮ್ ಇರುತ್ತೆ. ಏನಾರು ನೀವು ವಿಸಿಟಿಂಗ್ ಮಾಡ್ತೀನಿ ಅಂದರೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ನಿಮಗೆ ಲೋನ್ ಬೇಕು ಅಂದರೂ ಕೂಡ ನಾನೇ ಮಾಡಿಸ್ಕೊಡ್ತೀನಿ. ಆ ಥರ ಇಂಟ್ರೆಸ್ಟೆಡ್ ಬೈಯರ್ ಇದ್ದರೆ ದಯವಿಟ್ಟು ಕಾಲ್ ಮಾಡಿ. ಹಾಗೆ ನಿಮ್ಮದೇನೋ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru, Pradeep ಅಂದ್ಬಿಟ್ಟು ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends, thank you very much. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ. ಮನೆ ತೊಗೊಂಡಿಲ್ಲ ಅಂದ್ರೆ ನೀವು ವಿಡಿಯೋ ನೋಡಿದ್ರೆ ನೆಕ್ಸ್ಟ್ ನಿಮ್ಮದು ವೆಸ್ಟ್ ಫೇಸಿಂಗ್ ಸೈಟ್ ಇದ್ದಾಗ ಮನೆ ತಗೊಳ್ ಮನೆ ಕಟ್ಬೋದು. ಯಾವ ರೀತಿ ಎಲ್ಲಿದೆ, ಏನು ರೂಮ್ ಎಲ್ಲಿದೆ, ಅಡುಗೆ ಮನೆ ಎಲ್ಲಿದೆ, ಬಾತ್ರೂಮ್ ಎಲ್ಲಿದೆ, ಏನು ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ನಾನು ತಗೊಳ್ಬೇ ತಗೊಳ್ಳೋರೇ ನೋಡಬೇಕು ಅಂತ ಏನಿಲ್ಲ, ಕಟ್ಟೋರು ಕೂಡ ನೋಡ್ಬೋದು. Thank you, thank you very much. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.